ಎಲ್ರಿಗೂ ಮತ್ತೊಮ್ಮೆ ನಮಸ್ಕಾರ ಎಲ್ಲ ಮಾಧ್ಯಮಗಳಲ್ಲಿ ನಾನು ಕುಟುಂಬಸ್ಥನಾಗಿ ಮರಣದ ಪ್ರಕಟಣೆಯನ್ನು ಕೊಡಲಿಕ್ಕೆ ಮೊದಲೇ ಎಲ್ಲ ಮಾಧ್ಯಮಗಳು ಸುದ್ದಿಯನ್ನು ಬಿತ್ತರಿಸಿಬಿಟ್ಟಿವೆ ಇಂತಹ ಶಿಥಿಲವಾದ ಹೊತ್ತಿನಲ್ಲಿ ನಾವೆಲ್ಲರೂ ಇಷ್ಟೇನೆ ಇದೊಂದು ಕುಟುಂಬಕ್ಕೆ ಒಂದು ಒಂದು ಖಾಸಗಿ ದುಃಖ ಅಂತಿರುತ್ತೆ ಎಲ್ರಿಗೂ ಯಾವ ಸಮಯದಲ್ಲಿ ಅಂತಿಮ ದರ್ಶನಕ್ಕೆ ಅವಕಾಶವನ್ನು ಮಾಡಲಾಗುತ್ತೆ ಯಾವ ಸಮಯದಲ್ಲಿ ಅಂತಿಮ ಸಂಸ್ಕಾರ ಆಗುತ್ತೆ ಅನ್ನುವ ವಿವರಣೆಯನ್ನು ಇನ್ನು ಇನ್ನು ಕೆಲ ತಾಸುಗಳಲ್ಲಿ ನಾನೇ ಖುದ್ದಾಗಿ ಬಂದು ಕೊಡ್ತೇನೆ ಅಲ್ಲಿವರೆಗೂ ವ್ಯಾಪಾರವನ್ನು ಹಲವಿಲ್ಲದೆ ಸ್ವರ್ಗಸ್ಥಳಾಗಿದ್ದಾಳೆ ಅಡ್ಡಿ ಆತಂಕ ಕಳೆದ ಎರಡು ವರ್ಷಗಳಿಂದ ನಾನು ಮತ್ತು ಅವಳು